ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿನಕ್ಕೊಂದು ಈ ರೀತಿ ಕೋರ್ಟಿನ ಆರ್ಡರ್ಗಳು ಬಂದರೆ ನಿಜಕ್ಕೂ ನಾವು ಯಾವ ಕಾಲಘಟ್ಟದಲ್ಲಿ ಇದ್ದೀವಿ ಅಂತ ನಮಗೆ ಗೊಂದಲ ಉಂಟಾಗತ್ತೆ. ಆ ರೀತಿಯ ಬೆಳವಣಿಗೆಗಳು ಸಂಭವಿಸ್ತಾ ಇದ್ದಾವೆ. ಒಬ್ಬ ಜಡ್ಜು ಕಾರ್ತಿಕ ಮಾಸದಲ್ಲಿ ದೇವಸ್ಥಾನದ ಹೊರಗಡೆ ಇರುವಂಥ ಸ್ತಂಭದ ಮೇಲೆ ಕಾರ್ತಿಕ ದೀಪಂ ಹಚ್ಚುವಂಥ ಆರ್ಡರ್ ಮಾಡ್ತಾರೆ. ಆ ಆರ್ಡರ್ ಮಾಡಿದ್ದಕ್ಕೆ ಇದನ್ನು ಯಾವುದೇ ಕಾರಣಕ್ಕೂ ಅನುಷ್ಠಾನಕ್ಕೆ ತರಬಾರದು ಅಂತ ಸರ್ಕಾರ ಹಠಕ್ಕೆ ಬೀಳ್ತದೆ. ಹಠಕ್ಕೆ ಬೀಳೋದು ಅಷ್ಟೇ ಅಲ್ಲ, ಸಂಸತ್ತಿಗೆ ಹೋಗಿ ಮಹಾಭಿಯೋಗ ತರಬೇಕು ಅಂತ ಪ್ರಯತ್ನ ಮಾಡ್ತದೆ. ಅಲ್ಲಿ ಸಂಸತ್ ಅಧಿವೇಶನ ಮುಗಿಯುತ್ತೆ, ಅದು ಸಾಧ್ಯವೇ ಆಗೋದಿಲ್ಲ. ಅದಾದ ಮೇಲೆ ಹೈಯರ್ ಕೋರ್ಟ್ಗೆ ಅಪೀಲ್ ಹೋಗುತ್ತೆ. ಹೇಗಾದರೂ ಮಾಡಿ ಇದನ್ನು ತಡೆ ಹಿಡಿಬೇಕು ಅಂತ ಸರ್ಕಾರ, ದರ್ಗಾ, ವಕ್ಫ್ ಬೋರ್ಡು, ಮೌಲಾನಾ, ಮೌಲ್ವಿ ಎಲ್ಲರೂ ಪ್ರಯತ್ನ ಮಾಡ್ತಾರೆ. ಕೊನೆಗೆ ಯಾವ ಸ್ಥಿತಿ ಬರುತ್ತೆ ಅಂದರೆ ಕೋರ್ಟಿನಲ್ಲಿ ಕ್ಯಾಕರಿಸಿ ಉಗಿಸ್ಕೋಬೇಕು, ಆ ಸ್ಥಿತಿ ನಿರ್ಮಾಣ ಆಗತ್ತೆ. ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ತಮಗೆ ಸ್ಪಷ್ಟ ಆಗಿರಬೇಕು. ನಾನು ಮಾತಾಡ್ತಾ ಇರೋದು ಮಧುರೈ ಬಳಿ ಇರುವಂಥ ಒಂದು ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇದ್ದೀನಿ. TiruparamKundaramKovil ಅಂತ ಅದರ ಹೆಸರು, ಸುಬ್ರಹ್ಮಣ್ಯ ದೇವಸ್ಥಾನ. ಅದರ ಇಡೀ ವಿವರಗಳು ತಮ್ಗೆ ಗೊತ್ತಿದೆ, ಮತ್ತೆ ಮತ್ತೆ ನಾನು ಅದನ್ನು ಹೇಳಬೇಕಾಗಿಲ್ಲ. ಕಾರ್ತಿಕ ಮಾಸದಲ್ಲಿ ಅಲ್ಲಿ ಒಂದು ದೀಪವನ್ನು ಬೆಳಗಬೇಕು, ದೀಪತ್ತೂನಂತೆ, ದೀಪದ ಸ್ತಂಭ ನಮ್ಮ ದೇವಸ್ಥಾನದ ಹೊರಗಡೆ ಹೆಂಗಿರ್ತದೆ ಅಂತ ಒಂದು ಸ್ತಂಭ. ಅಲ್ಲಿ the Kartika ಮಾಸದಲ್ಲಿ ಕಾರ್ತಿಕ ದೀಪಂ ಮತ್ತು KarthigaiDeepam ಅಂತಾರೆ ಅವರು. ಅದನ್ನು ಹಚ್ಚಬೇಕು ಅಂತ ಮಾಡಿದಂಥ ಪ್ರಯತ್ನ ಸದ್ಭಕ್ತರು. ಅದಕ್ಕೆ ಇಷ್ಟೆಲ್ಲ ವಿಘ್ನಗಳು. ಈಗ ಕೋರ್ಟಿನಲ್ಲಿ ಮಂಗಳವಾರ ದಿವಸ ಇವತ್ತು ಇದರ ಕುರಿತಾಗಿ ಡಿವಿಷನ್ ಬೆಂಚ್ನಲ್ಲಿ, ಖಂಡಪೀಠದಲ್ಲಿ, ವಿಭಾಗೀಯ ಪೀಠದಲ್ಲಿ ಹೇಳ್ತಾರೆ, ಕಣ್ಣಿಗೆ ಕಾಣದ ಬೇತಾಳನನ್ನು ಸರ್ಕಾರ ಹುಡುಕೊಂಡು ಹೋಗ್ತಾ ಇದೆ ಅಂತ ಜಡ್ಜು ತರಾಟೆಗೆ ತೆಗೆದುಕೋತಾರೆ. Justice G Jayachandran, Justice K K Ramakrishnan ಅಂತ ಇಬ್ಬರು ಜಡ್ಜ್ಗಳು. ಪುಣ್ಯಾತ್ಮರು ಎಂಥ ಮಾತು ಹೇಳಿದ್ದಾರೆ ಅಂದರೆ, apprehension of law and order is finding the devil ಅಂತ ಹೇಳ್ತಾರೆ. ಹುಡುಕು ಕಣ್ಣಿಗೆ ಕಾಣದ ಬೇತಾಳನನ್ನು ಹುಡುಕೊಂಡು ಇವರು ಓಡಾಡ್ತಾ ಇದ್ದಾರೆ, ಕಾನೂನನ್ನು ಕಾಪಾಡಲಿಕ್ಕೆ ಆಗದೆ ಇರೋದಕ್ಕೆ ಅಂತ ಅವರು ತರಾಟೆಗೆ ತೆಗೆದುಕೊಳ್ತಾರೆ ಸರ್ಕಾರವನ್ನು. ನೋಡ್ರಿ ಎಂಥ ವಿಚಿತ್ರ ನೋಡಿ, ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಬೇಕು, ದೀಪ ಹಚ್ಚಲಿಕ್ಕೆ ಕೋರ್ಟಿಗೆ ಹೋಗ್ಬೇಕು. ಕೋರ್ಟಿಗೆ ಹೋದರೆ ಕೋರ್ಟ್ ಆದೇಶವನ್ನು ಇವರು ಪಾಲಿಸಲ್ಲ. ಪುಷ್ಯ ಮಾಸ ಬರುತ್ತೆ, ಪುಷ್ಯಮಾಸ ಬರೋರು ಕಾಯಬೇಕು. ಡಿಸೆಂಬರ್ ಆರನೇ ತಾರೀಕು ಆಗಬೇಕಾದ ಕಾರ್ಯಕ್ರಮವನ್ನು ಒಂದು ಸರ್ಕಾರ ಒಂದು ರಾಜಕೀಯ ಅಜೆಂಡಾ ಅಂತ ಮಾಡ್ಕೊಂಡದಕ್ಕೆ ಇಷ್ಟೆಲ್ಲ ವಿಘ್ನಗಳು. ಈ ಅಷ್ಟು ಭಾಳ ಚೆನ್ನಾಗಿ ಹೇಳ್ತಾರೆ ಅವರು.
ಜಡ್ಜು ಒಂದು ಮಾತು ಹೇಳ್ತಾರೆ, ಸರ್ಕಾರ ಪೊಲಿಟಿಕಲ್ ಅಜೆಂಡಾ ಮಾಡ್ಕೋಬಾರ್ದು ಇಂಥ ವಿಚಾರದಲ್ಲಿ ಅಂತ. ಇದೇ ಶಬ್ದವನ್ನು ಬಳಸಿರೋರು. ಸರ್ಕಾರ ಪೊಲಿಟಿಕಲ್ ಅಜೆಂಡಾ ಮಾಡ್ಕೋಬಾರ್ದು, ಇಲ್ಲ ಲಾ ಆ್ಯಂಡ್ ಆರ್ಡ್ರಲ್ಲಿ ಕಾಪಾಡೋಕ್ಕಾಗೋದಿಲ್ಲ ಅಂದರೆ ಲಾ ಆ್ಯಂಡ್ ಆರ್ಡರ್ ಪಾ ಕಾಪಾಡಲಿಕ್ಕೆ ಆಗದೇ ಇರುವಂಥ ಸ್ಥಿತಿಯನ್ನು ಸ್ವತಃ ಸರ್ಕಾರ ನಿರ್ಮಾಣ ಮಾಡಿದಾಗ ಮಾತ್ರ ಹಾಗಾಗ್ಲಿಕ್ಕೆ ಸಾಧ್ಯ. ಒಂದು ಕಾರ್ಯಕ್ರಮ ನಿಯೋಜನೆ ಆದಾಗ ಕಾರ್ಯಕ್ರಮ ಅದರ ಪಾದಗಳು ನಡೆಯುತ್ತೆ, ಅದು ನಡಿಬಾರದು ಅಂತ ಆಗೋದಾದರೆ, ಲಾ ಆ್ಯಂಡ್ ಆರ್ಡರ್ ಹಾಳಾಗಬೇಕು ಅಂತ ಆಗೋದಾದರೆ ಅದನ್ನು ಕೂಡ ಸರ್ಕಾರವೇ ಪ್ರಾಯೋಜನೆ ಮಾಡಬೇಕು. ಅದೇ ಆ ರೀತಿಯಾದಂಥ ಗಲಾಟೆಗೆ ಕಾರಣೀಭೂತ ಆಗಿರ್ತದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಾನು ಹೇಳೋದು ಇಲ್ಲಿ ಆರ್ಡ್ರು ದೇವಸ್ಥಾನದ ಪರವಾಗಿ ಬಂದದ್ದಲ್ಲ. ಇಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ನ್ಯಾಯಾಲಯಗಳ ಆಲೋಚನಾ ಶೈಲಿ ಮತ್ತು ವಿವೇಚನೆ ಇದ್ರ ಬಗ್ಗೆ ಮಾತಾಡ್ತಾ ಇರೋದು. ನಿನ್ನೆ ಸೋಮವಾರ ದಿವಸ ನಡೆದಂಥ ಪ್ರಕರಣವನ್ನು ನೀವು ನೋಡಿದ್ದೀರಿ, ಶರ್ಜೀಲ್ ಇಮಾಮ್ ಮತ್ತು ಉಮರ್ ಖಾಲಿದನ ವಿಚಾರದಲ್ಲಿ ಸ್ಪಷ್ಟವಾಗಿ ಕೋರ್ಟ್ ಅಲ್ಲಿಯೂ ಕೂಡ ಹೇಳುತ್ತೆ, ಪ್ರೈಮಾಫಸೆ ಮೇಲ್ನೋಟಕ್ಕೆ ಇವರಿಬ್ಬರೂ ಕೂಡ ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡಿದ್ದಾರೆ, U A P A act ಹಾಕಲಾಗಿದೆ, ಉಳಿದ ಆರೋಪಿಗಳ ರೀತಿಯಲ್ಲಿ ಇವರನ್ನು ತುಲನೆ ಮಾಡಲಿಕ್ಕಾಗೋದಿಲ್ಲ, ಅವರ ಸಾಂದ್ರತೆ, ಅವರ ಅಪರಾಧದ ಸಾಂದ್ರತೆ ಕಡಿಮೆ ಇದೆ, ಆದ್ದರಿಂದ ಅವರು ಜಾಮೀನು ಕೊಟ್ಟಿದ್ದೀವಿ, ಇವರು ಪ್ರಕರಣದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ, ಇವರೇ ಕಲ್ಪ್ರಿಟ್ಗಳು, ಇವರೇ ಇದನ್ನೆಲ್ಲ ಮಾಸ್ಟರ್ ಮೈಂಡ್ಗಳು, ಇವರಿಂದ ಇಷ್ಟೆಲ್ಲ ದಿಲ್ಲಿಯ ದಂಗೆಯಾಗಿ ಐವತ್ಮೂರು ಜನಗಳ ಸಾವಾಗಿದೆ, ಐದುನೂರು ಜನ ಬೀದಿಗೆ ಬಿದ್ದಿದ್ದಾರೆ, ಎಷ್ಟೋ ಅಂಗಡಿಗಳು ಸುಟ್ಟು ಹೋಗಿದ್ದಾವೆ, ಆದ್ದರಿಂದ ಇನ್ನೂ ಒಂದು ವರ್ಷ ಇವರನ್ನು ಹೊರಗಡೆ ಬಿಡುವ ಹಾಗಿಲ್ಲ ಅಂತ ಹೇಳ್ತಾರೆ. ಇವತ್ತಿಗಾಗಲೇ ಜೆ ಎನ್ ಯುನಲ್ಲಿ ಗಲಾಟೆ ಶುರುವಾಗಿ ಹೋಗಿದೆ. ಜೆ ಎನ್ ಯುನಲ್ಲಿ ಜೆ ಎನ್ ಯುನಲ್ಲಿ ಈ ಉಮರ್ ಖಾಲಿದ್ ಮತ್ತು ಶರ್ಜೀಲ್ ಇಮಾಮ್ ಪರವಾಗಿ ಗಲಾಟೆ. ಸುಪ್ರೀಂ ಕೋರ್ಟು ಸರಿಯಾದಂಥ ತೀರ್ಪನ್ನು ಕೊಟ್ಟಿಲ್ಲ. ಅಲ್ಲ ರೀ, ನೀವು ನ್ಯಾಯಾಲಯಕ್ಕೆ ಒಪ್ಪೋದಿಲ್ಲ, ಕೋರ್ಟನ್ನು ಒಪ್ಪೋದಿಲ್ಲ, ಪೊಲೀಸರನ್ನು ಒಪ್ಪೋದಿಲ್ಲ, ಯಾರನ್ನೂ ಒಪ್ಪೋದಿಲ್ಲ ಅಂದರೆ ನಿಮಗಿಷ್ಟ ಬಂದ ಹಾಗೆ ಸರ್ಕಾರವನ್ನು ನಡೆಸೋಕ್ಕಾಗತ್ತಾ? ಇದು ಇವತ್ತು ಪ್ರಶ್ನೆ. ನಿನ್ನೆನೇ ನಾ ಹೇಳಿದ್ದೆ, ಯಾವಾಗ ಸುಪ್ರೀಂ ಕೋರ್ಟ್ ಈ ಆದೇಶವನ್ನು ಮಾಡತ್ತೋ, ಯಾವಾಗ ಆತನ ಅರ್ಜಿಯನ್ನು ತಿರಸ್ಕಾರ ಮಾಡಿ ಒಂದು ವರ್ಷ ಜೈಲಿನಲ್ಲಿ ಇರಬೇಕು ಅಂತ ಹೇಳಲಾಗತ್ತೋ, ಈ ದೇಶದಲ್ಲಿರುವಂಥ ಎಲ್ಲ ದುಷ್ಟಶಕ್ತಿಗಳು ಏಕಕಾಲಕ್ಕೆ ಈಗ ಉದ್ಭವಿಸ್ಲಿಕ್ಕೆ ಶುರುವಾಗ್ತವೆ, ಗಲಾಟೆಯನ್ನು ಶುರು ಮಾಡ್ತವೆ. ಇದು ಜೆ ಎನ್ ಯುದಿಂದ ಪ್ರಾರಂಭ ಆಗಿದೆ ನೋಡಿ. ಈಗಾಗಲೇ ಇದರ ಕುರಿತು ಉಳಿದ ವಿಪಕ್ಷದವರೆಲ್ಲ ಸ್ಟೇಟ್ಮೆಂಟ್ಗಳು ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ. ಇರಲಿ, ಅದನ್ನು ಪಕ್ಕಕ್ಕಿಡಿ. ಇವತ್ತಿನ ಮಂಗಳವಾರದ ಪ್ರಕರಣಕ್ಕೆ ಬರೋಣ. ಈ TiruparamKundaramKovil ಅನ್ನುವಂಥ ದೇವಸ್ಥಾನ, ಸುಬ್ರಹ್ಮಣ್ಯ ದೇವಸ್ಥಾನ. ಈ ದೇವಸ್ಥಾನ ದೇವಸ್ಥಾನದ ಪಕ್ಕದಲ್ಲಿ ಒಂದು ಬೆಟ್ಟ, ಬೆಟ್ಟದಲ್ಲಿ ನೆಲ್ಲೆ ಬೆಟ್ಟ ಅಂತ ಹೆಸರು ಅದಕ್ಕೆ, ಅದಕ್ಕೆ ಮೆಟ್ಲಿದ್ದಾವೆ, ಅಲ್ಲಿ ಒಂದು ದೊಡ್ಡದಾದಂಥ ಸ್ತಂಭ ಇದೆ. ಆ ಸ್ತಂಭದ ಮೇಲೆ ಕಾರ್ತಿಕ್ ಮಾಸದಲ್ಲಿ ದೀಪ ಹಚ್ತಾರೆ. ಪಕ್ಕದಲ್ಲಿ ಒಂದು ಸಣ್ಣ ದರ್ಗಾ ಇದೆ. ದರ್ಗಾದ ಜಾಗ ಮಾತ್ರ ದರ್ಗಾದ ಕಮಿಟಿಗೆ ಸೇರಿದ್ದು. ಬಾಕಿ ಆ ನೆಲ್ಲಿ ತೋಪಿನಿಂದ ಹಿಡಿದು ಹತ್ತುವ ಮೆಟ್ಲಿಂದ ಹಿಡಿದು ಎಲ್ಲವೂ ಕೂಡ ದೇವಸ್ಥಾನಕ್ಕೆ ಸೇರಿದ್ದು. ಆ ರೀತಿ ಅಂತ ಆರ್ಡರ್ ಆಗಿದೆ. ಆರ್ಡರ್ ಆಗಿದ್ದನ್ನು ಜಿ ಆರ್ ಸ್ವಾಮಿನಾಥನ್ ಅವರು ದೀಪ ಬೆಳಗಿಸ್ಲಿಕ್ಕೆ ನೀವು ವ್ಯವಸ್ಥೆ ಮಾಡಬೇಕು ಅಂತ ಅಲ್ಲಿಯ ದಿಂಡಿಗಲ್ ಎಸ್ ಪಿಗೆ ಆರ್ಡರ್ ಮಾಡ್ತಾರೆ. ಜೆ ಲೋಗನಾಥನ್ ಅಂತ ಆತನ ಹೆಸರು, ಎಸ್ ಪಿ ಹೆಸರು. ಆತ ಕೈ ಚೆಲ್ತಾನೆ.
ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಸರ್ಕಾರಕ್ಕೆ ಲೆಟರ್ ಬರೀತಾನೆ. ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಈತ ಹೇಳೋದಾದರೆ ಈತ ಕುರ್ಚಿ ಮೇಲೆ ಯಾಕೆ ಕೂತಿದ್ದಾನೆ ಅನ್ನೋದು ನಮ್ಮ ಪ್ರಶ್ನೆ. ಒಬ್ಬ ಎಸ್ ಪಿ ಆಗಿ ಒಂದು ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದಲ್ಲಿ ದೀಪಕ್ಕೆ ಹಚ್ಚುವ ಕಾರ್ತಿಕ ದೀಪ, ದೀಪಂ ದೀಪತ್ತೂನ್ ಅಂತ ಏನಂತಾರೆ, ಹಚ್ಚಲಿಕ್ಕೆ ಆಸ್ಪದ ಮಾಡಿಕೊಟ್ಟು ಪೊಲೀಸರ ನಿಯೋಜನೆ ಭದ್ರತೆಯನ್ನು ಕೊಡಲಿಕ್ಕಾಗೋದಿಲ್ಲ ಅಂದರೆ ಈತನ ದಕ್ಷತೆ ಎಷ್ಟರ ಮಟ್ಟಿಗಿದೆ, ಈತ ಎಷ್ಟರ ಮಟ್ಟಿಗೆ ಸಮರ್ಥನಾಗಿದ್ದಾನೆ ಅಂತ ಪ್ರಶ್ನೆ ಬರಬೇಕು. ಜೊತೆಗೆ ಸರ್ಕಾರ, ತಮಿಳುನಾಡಿನ MKStalin ಸರ್ಕಾರ ಆತನನ್ನು ಸಸ್ಪೆಂಡ್ ಮಾಡಬೇಕು. ಯಾಕೆ? ನನಗಿಂಥ ಒಂದು ಕಾರ್ಯಕ್ರಮ ನಿಯೋಜನೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ. ಆದರೆ ಸರ್ಕಾರ ಆತನ ಜೊತೆ ಕೈ ಜೋಡಿಸುತ್ತೆ. ಕೈ ಜೋಡಿಸಿ ಸರ್ಕಾರ ಹೇಳ್ತದೆ, ಪೊಲೀಸರು ನಮ್ಮನ್ನು ಇದನ್ನು ರಕ್ಷಿಸ್ಲಿಕ್ಕೆ ಆಗೋದಿಲ್ಲ ಅಂತ ಇದ್ದಾರೆ, ಆದ್ದರಿಂದ ನಾವು ಇದಕ್ಕೆ ಅವಕಾಶ ಕೊಡೋದಿಲ್ಲ. ಅಷ್ಟೇ ಇದೊಂದು ಶಬ್ದ ಮುಂದೆ ಹೋಗ್ತಾರೆ, ಇದಕ್ಕೆ ಇನ್ನೊಂದು ಇದಕ್ಕೆ ಉಪ್ಪಿನಕಾಯಿ ಹಾಕೋ ಪ್ರ ಇದನ್ನು ಶುರು ಮಾಡ್ತಾರೆ. ಏನಂದರೆ, ಆಗಮಶಾಸ್ತ್ರದಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಆಗಮಶಾಸ್ತ್ರದಲ್ಲಿ ಕಾರ್ತಿಕ ಮಾಸದಲ್ಲಿ ದೀಪತ್ತೂರಿನಲ್ಲಿ KarthigaiDeepam ಬೆಳೆಯಬೇಕು ಬೆಳಗಬೇಕು ಅಂತ ಎಲ್ಲಿಯೂ ರೆಫರೆನ್ಸೇ ಇಲ್ಲ, ಉಲ್ಲೇಖ ಇಲ್ಲ ಅಂತ. ಎಲ್ಲಾರ ಕೇಳಿರಿ ನೀವು? ನಂಗೆ ನಗು ಬರುತ್ತೆ ಇವರೆಲ್ಲ ಮಾತಾಡೋದು ನೋಡಿದರೆ, ಎಂಥ ಪಾಖಂಡಿಗಳು ಇವರೆಲ್ಲ ಅಂತ ಬೇಸರ ಆಗತ್ತೆ. ಅದಕ್ಕೆ ಕೋರ್ಟ್ ಹೇಳತ್ತಿ, JustceGJayachandran ಅವರು ಒಂದು ಮಾತು ಹೇಳ್ತಾರೆ, ಈ ಫಿರ್ಯಾದುದಾರರು ಆಗಮಶಾಸ್ತ್ರದಲ್ಲಿ ದೀಪ ಹಚ್ಚಬೇಕು ಅಂತ ಎಲ್ಲೂ ಇಲ್ಲ ಅಂತ ಸಾಬೀತು ಮಾಡುವಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳ್ತಾರೆ. ಸಾಬೀತು ಮಾಡ್ಬೇಕಲ್ಲ, ದೀಪ ಹಚ್ಚೋದಿಲ್ಲ, ದೀಪ ಹಚ್ಚಬೇಕಾಗಿಲ್ಲ, ನಿಷೇಧ ಅಂತ ಇರಬೇಕು, ಅಥವಾ ದೀಪ ಹಚ್ಚುವ ಸಂಪ್ರದಾಯ ಇಲ್ಲ ಅಂತ ಹೇಳ್ಬೇಕು, ಕಾರ್ತಿಕ್ ಮಾಸ ಅದೇ ಹೇಳ್ಬೇಕಲ್ಲ, ಅಂತ ಸಾಕ್ಷ್ಯಾಧಾರ ಕೊಡುವಲ್ಲಿ ವಿಫಲರಾಗಿದ್ದಾರೆ. ಇನ್ನು ನಡೆಯುವಂಥ ಎಲ್ಲ ಸಂಪ್ರದಾಯಗಳನ್ನು ಸರ್ಕಾರ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಬೇಕೇ ವಿನಃ ಈ ರೀತಿಯದಾದಂಥ ವಿಘ್ನಗಳನ್ನು ಉಂಟು ಮಾಡುವ ಮೂಲಕ ಪಾಲಿಟಿಕಲ್ ಅಜೆಂಡಾವನ್ನು ಮುಂದುವರಿಸಬಾರದು ಸರ್ಕಾರ ಅಂತ ತಾಕೀತು ಮಾಡಿದೆ. ನಾನು ಹೇಳ್ತಾ ಇರೋದು ಅದು. ಈಗ single bench G R Swaminathan ಅವರು ಆದೇಶ ಮಾಡಿದರು. ಆ ಜಿ ಆರ್ ಸ್ವಾಮಿನಾಥನ್ ಅವರು ಮಾಡಿರುವಂಥ ಕೊಟ್ಟಿರುವಂಥ ತೀರ್ಪನ್ನು ಈ ಡಿವಿಷನ್ ಬೆಂಚ್ ಕೇವಲ ಎತ್ತಿ ಹಿಡಿಯೋದಲ್ಲ, ಎತ್ತಿ ಹಿಡಿದದ್ದಂತೂ ಸರಿ, ಎತ್ತಿ ಹಿಡಿಯೋದು ಅಷ್ಟೇ ಅಲ್ಲದೆ ಯಾರ್ಯಾರು ಫಿರ್ಯಾದುದಾರರು ಅಪೀಲ್ ಹೋಗಿದ್ರಲ್ಲ, ಅಪೀಲ್ ಹೋದವ್ರು ಯಾರು? ಸರ್ಕಾರ ಅಪೀಲ್ ಹೋಗಿತ್ತು, ಪೊಲೀಸ್ ಡಿಪಾರ್ಟ್ಮೆಂಟು, ದರ್ಗಾ ಕಮಿಟಿ, ಅಲ್ಲಿ ಸಿಕಂದರ್ ದರ್ಗಾ ಅಂತಿದೆ, ದರ್ಗಾ ಕಮಿಟಿ, ವಕ್ಫ್ ಬೋರ್ಡು, ಇಷ್ಟು ಜನ ಅಪೀಲ್ ಹೋಗಿದ್ರು, ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ. ಆ ಇಷ್ಟೂ ಜನರಿಗೆ ಕ್ಯಾಕರಿಸಿ ಹೋಗಿದಿದೆ ಮತ್ತು ಮುಂದಿನ ದಿನಗಳಲ್ಲಿ ಇದಕ್ಕೆ ಅವಕಾಶ ಮಾಡಿಕೊಡಬಾರ್ದು ನೀವು ಅಂತ, ಈ ಕಾರ್ಯಕ್ರಮ ಮಾಡಲಿಕ್ಕೆ ತೊಂದರೆಯನ್ನು ಕೊಡಬಾರ್ದು ಅಂತ ತಾಕೀತನ್ನು ಮಾಡಿದೆ ಮದ್ರಾಸ್ ಹೈಕೋರ್ಟಿನ ಮಧುರೈ ಬೆಂಚು. ಅತ್ಯಂತ ಶ್ಲಾಘನೀಯವಾದ ತೀರ್ಪು. ಇದಕ್ಕಿಂತ ಹೆಚ್ಚಿನ್ನೇನು ಹೇಳಲಿಕ್ಕೆ ಸಾಧ್ಯ? ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.